ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲೇ Land Surveyor Crash Course class L ಒನನ್ನು start ಮಾಡೋಣ. ಈ ಒಂದು ಕ್ಲಾಸಲ್ಲೇ ಒಂದು ಇಂಪಾರ್ಟೆಂಟ್ ಚಾಪ್ಟರನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಇಲ್ಲಿ ಈಗ ಆಲ್ರೆಡಿ ಎಷ್ಟಪ್ಪ ಅಲ್ಜೆಬ್ರಾ, ಓಕೆನಾ? ಅಲ್ಜೆಬ್ರಾ ಮತ್ತು ಕೆಲವೊಂದು ಅಲ್ಜೆಬ್ರಾ ನೋಡಿದ್ವಿ, ಮತ್ತು ಕೆಲವೊಂದು ನಂಬರ್ ಸಿಸ್ಟಮ್ ಕೂಡ ಈಗ ಆಲ್ರೆಡಿ ಕಂಪ್ಲೀಟ್ ಮ್ಯಾಕ್ಸಿಮಮ್ ಒಂದು seventy percent on seventy five percent complete ಮಾಡಿದ್ದೀವಿ, ಓಕೆನಾ? ಬಟ್ ಈ ಒಂದು ಸೆಕ್ಷನಲ್ಲಿ ಜಾಮಿಟ್ರಿ, ಜಾಮಿಟ್ರಿ ಅಂದರೆ ಏನಪ್ಪ? ಭೂಮಿತಿ. ಈ ಒಂದು ಭೂಮಿತಿಯನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ. ತುಂಬ ಒಂದು ಅಭ್ಯರ್ಥಿಗಳು ಕೇಳ್ತಾಯಿದ್ರು, ಸರ್ ಜಾಮಿಟ್ರಿ ತುಂಬ ಟಫ್ ಇದೆ, ಜಾಮಿಟ್ರಿ ತುಂಬ ಲೆಂದಿ ಇದೆ, ಸೊ ಈ ಒಂದು ಜಾಮಿಟ್ರಿಯನ್ನು ಸ್ಟಾರ್ಟ್ ಮಾಡಿ ಅಂತ ಕೇಳ್ತಾಯಿದ್ರು. ಸೊ ಸೊ ಇಲ್ಲಿ ಎಕ್ಸಿಮ್ಸ್ ಎಕ್ಸಾಮ್ಸ್ ಆ್ಯಂಡ್ ಪೋಸ್ಟುಲೇಟ್ಸ್ ಅಂತ ಈ ಒಂದು ನ್ಯೂ ಚಾಪ್ಟರೊಂದಿಗೆ ಈ ಒಂದು ಜಾಮಿಟ್ರಿಯನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ, ಓಕೆನಾ? ಈ ಜಾಮಿಟ್ರಿಯಲ್ಲಿನೇ ಈ ಒಂದು ಫಸ್ಟ್ ಚಾಪ್ಟರ್ ಬರುತ್ತೆ, ಓಕೆನಾ? ಬೇಕಿದ್ದರೆ ಇಲ್ಲಿ ಒಂದು ಸಿಲೆಬಸ್ ಕೂಡ ನೋಡೋಣ ಇಲ್ಲಿ. Let's go friends. ಇಲ್ಲಿ ಸಿಲೆಬಸ್ಗೆ ನೋಡಿದ್ರೆ ಜಾಮಿಟ್ರಿ, ಓಕೆನಾ? ಜಾಮಿಟ್ರಿ ಅಂದರೆ ಏನಪ್ಪ? ಭೂಮಿತಿ. ಅದರಲ್ಲಿ ಮೊಟ್ಟ ಮೊದಲು ಯಾವುದು? ಎಕ್ಸಾಮ್ಸ್ ಆ್ಯಂಡ್ ಪೋಸ್ಟುಲೇಟ್ಸ್, ಓಕೆನಾ? ಇದೇ ಇವತ್ತು ಈ ಒಂದು ಚಾಪ್ಟರ್ನಲ್ಲಿ ಡಿಸ್ಕಸ್ ಮಾಡೋಣ. ಅದರದ್ದು ಡೆಫಿನೇಷನ್ ಏನು, ಎಕ್ಸಾಮ್ಸ್ ಆ್ಯಂಡ್ ಪೋಸ್ಟುಲೇಟ್ಸ್ ಅಂದರೆ ಏನು, ಓಕೆನಾ? ಅದ್ರ ಸ್ಟೇಟ್ಮೆಂಟ್ಸು, ಓಕೆನಾ? ಸೊ ಅದ್ರ ಪ್ರಾಪರ್ಟೀಸು, ಈ ಒಂದು ಎಲ್ಲ ಮಾಹಿತಿಯನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. Let's go friends. ಇಲ್ಲಿ ಎಕ್ಸಾಮ್ಸ್ ಆ್ಯಂಡ್ ಪೋಸ್ಟುಲೇಟ್ಸ್ ನೋಡ್ರಿ. ಈ ಒಂದು ಎಕ್ಸಿಮ್ಸ್ ಆ್ಯಂಡ್ ಪೋಸ್ಟುಲೇಟ್ಸ್ ಅಂತ ಏನಪ್ಪ ಅಂತ ತಿಳ್ಕೊಂಡ್ರೆ ಕನ್ನಡದಲ್ಲಿ ಕನ್ನಡದಲ್ಲಿ ಮೀನಿಂಗ್ ಒಂದು ಬೇರೆಯೇ ಕೊಡುತ್ತೆ. ಎಕ್ಸಾಮ್ಸ್ ಅಂದ್ರೆ ಮೂಲ ತತ್ವಗಳಂತ ಬರುತ್ತೆ, ಓಕೆನಾ? ಏನಪ್ಪ ಎಕ್ಸಾಮ್ಸ್ ಅಂದರೆ ಏನು ಬರುತ್ತಾ? ಮೂಲ ತತ್ವಗಳು. ಮತ್ತು ಪೋಸ್ಟುಲೇಟ್ಸ್ ಅಂದ್ರೆ ಪ್ರತಿಪಾದನೆ, ಓಕೆನಾ? It's refer to a one type of logic, ಓಕೆನಾ? ಸೊ ಇಲ್ಲಿ ಈ ಒಂದು ಎಕ್ಸಾಮ್ಸ್ ಆ್ಯಂಡ್ ಪೋಸ್ಟುಲೇಟ್ಗಿಂತ ಮೊಟ್ಟ ಮೊದಲು ಜಾಮೆಟ್ರಿ ಏನಂತ ಮೊದಲು ತಿಳ್ಕೊಳ್ಳೋಣ. ಸಾಕಷ್ಟು ಮಂದಿಗೆ ಜಾಮೆಟ್ರಿ ಏನಂತಲೇ ಅರ್ಥ ಇರಲ್ಲ ಮೊದಲೇ, ಓಕೆನಾ? ಮ್ಯಾಕ್ಸಿಮಮ್ ಎಲ್ಲರೂ ಹೈಸ್ಕೂಲಲ್ಲಿ ಈ ಜಾಮೆಟ್ರಿಯನ್ನು ಕಲಿತೇ ಬಂದಿರ್ತೀರಿ. ಆದರೆ ಇಲ್ಲಿ ಜಾಮೆಟ್ರಿ ಅಂದರೆ ಏನು? ಸೊ ಇಲ್ಲಿ ಜಾಮೆಟ್ರಿ ಮೇನ್ಲಿ ಇದು ಮೊಟ್ಟ ಮೊದಲು ಒಬ್ಬ ಸೈಂಟಿಸ್ಟಿಂದ ಇದನ್ನು ಒಂದು ರಿಸರ್ಚ್ ಮಾಡಿದ್ದು ಅಥವಾ ಇದನ್ನು ಡಿಸ್ಕವರ್ ಮಾಡಿದ್ದು ಅಥವಾ ಏನಪ್ಪ ಯೂಸ್ ಮಾಡಿದ್ದು. ಅದು ಅವ್ರು ಯಾರಪ್ಪ ಅಂದ್ರೆ ಯುಕ್ಲೀಡ್. ಯುಕ್ಲೀಡ್ ಇಲ್ಲಿ ಯುಕ್ಲೀಡಿಯನ್ ಜಾಮೆಟ್ರಿ ಅಂತ ಬರುತ್ತೆ. ಜಸ್ಟ್ ಒಂದು ಸ್ವಲ್ಪ ಗ್ಲ್ಯಾನ್ಸ್ ಆಗಿ ಒಂದು ಸಮರಿ ರೂಪಲ್ಲಿ ಹೇಳ್ತೀನಿ ಇದನ್ನು, ಯಾಕೆಂದರೆ ನಿಮಗೆ ಜಾಮೆಟ್ರಿ ಏನಂತ ಗೊತ್ತಿರಬೇಕು. ಸುಮ್ಮನೆ ಜಾಮೆಟ್ರಿಯಲ್ಲಿ ಒಂದು ಚಾಪ್ಟರ್ ಇದೆಯಪ್ಪ ಅದನ್ನು ಒಂದು ಇದು ಬಯಟ್ ಮಾಡೋಂಗ ಇಲ್ಲ. ಸೊ ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು, ಓಕೆನಾ? ಯುಕ್ಲಿಡಿಯನ್ ಜಾಮೆಟ್ರಿ ಅಂದ್ರೆ Euclidean geometry is the study of two dimensional two dimensional sorry it is a study of two dimensional geo geometrical shapes and figures. ಏನಿಲ್ಲಪ್ಪ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ geometry is the study of two D two dimensional two dimensional geometrical shapes and figures, ಓಕೆನಾ? ಇವೇನು ಇವು ಇವೇನು ಡಯಾಗ್ರಾಮ್ಸ್ ಏನು ಯೂಸ್ ಮಾಡ್ತೀವಲ್ಲ, ಸೊ ಇದ್ರದ್ದೊಂದು ಸ್ಟಡಿ ಮಾಡೋದೇ geometry. Euclidean geometry is based on the different axioms and theorems. The word geometry is derived from the Greek word geo. Geo means earth, metrion means measure. ಅಂದರೆ ಒಂದು ಅರ್ತ್ ಮೇಜರ್. ಅರ್ತ್ ಏನಿದೆಪ್ಪ, ಸರ್ಕಲ್ ಇದೆ, ಓಕೆನಾ? ಆರ್ ಇಲಿಪ್ಟಿಕಲ್ ಶೇಪಲ್ಲಿ ಇದೆ. So thus geometry is the measure of the earth or various shapes present on the earth, ಓಕೆನಾ? ಜಸ್ಟ್ ಅದೊಂದು ಜಸ್ಟ್ ಒಂದು ನಿಮಗೆ ಒಂದು ಮಾಹಿತಿ ಇರಲಿಪ್ಪ ಅಂತ ಹೇಳಿದ್ದೀನಿ. ಇಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದೆ, ಯುಕ್ಲಿಡ್ ಇವರು ಗ್ರೀಕ್ ಅವರು. ಸೊ ಇವರಿಗೆ ಫಾದರ್ ಆಫ್ ಜಾಮೆಟ್ರಿ ಅಂತ ಕರೀತಾರೆ. ನಿಮಗೆ ಇದೊಂದು ಕ್ವಶನ್ ಕೇಳಿದ್ರು ಕೇಳ್ಬೋದು, who is the father of geometry? Father of geometry ಅಂದ್ರೆ ಅವಾಗ ಏನು ಮಾಡ್ತಾರಪ್ಪ, ಕೊಡ್ತಾರೆ ಯುಕ್ಲಿಡ್, ಪೈಥಾಗೋರಸ್, ಹಾಂ Euclid, Pythagoras, Aristotle, okay, Aryabhatta ಹಿಂಗೆ ಕೊಡ್ತಾರೆ. So Euclid is the correct answer. So Euclid was an ancient Greek mathematician active around the three hundred B C, ಅಂದರೆ ಬಿಫೋರ್ ಕ್ರಿಸ್ತ ಬಿಫೋರ್ ಕ್ರಿಸ್ತ ಏರಿಯಾದಲ್ಲಿ ಇವರು ಇದ್ದರು, ಓಕೆನಾ?
ಇಲ್ಲಿ ಮೊದಲಿಗೆ ಎಕ್ಸಾಮ್ಸ್ಗಳನ್ನು ನೋಡೋಣ. ಇವುಗಳಿಗೆ ಯುಕ್ಲಿಡ್ಸ್ ಎಕ್ಸಾಮ್ಸ್ ಅಂತ ಕರೀತಾರೆ, ಅರ್ಥ ಆಯ್ತಾ? ಸೊ ಇಲ್ಲಿ ಈ ಎಕ್ಸಾಮ್ಸ್ ಅಂದರೆ ಮೇನಪ್ಪ ಏನು, ಅದರಲ್ಲಿ ತುಂಬ ಒಂದು ಡೆಫಿನೇಷನ್ಸ್ಗಳು ಬರ್ತಾವೆ. So here various definitions that are given by the Euclid that are used in studying the Euclid's geometry. ಅವು ಯಾವ್ಯಾವಪ್ಪ ಅಂದ್ರೆ ನೋಡ್ರಿ, Euclid's axioms which are used to study, ಓಕೆನಾ, study Euclidean geometry are Euclidean geometry ಯಾವಪ್ಪ? ಫಸ್ಟ್ ಒಂದು ಏನು? Things which are equal to the same thing are equal to one another. Things which are equal to the same thing are equal to one another. If equals are added to equals, the wholes the wholes are equal. ಇದೊಂದು ಇದೊಂದು ತತ್ವ ಬೇರೆಯೇ, ಇವು ಬೇರೆ ಬೇರೆ ಇವು, ಓಕೆನಾ? ಟೋಟಲ್ ಒನ್ ಟು ಸೆವೆನ್ ಇದ್ದಾವೆ, ಒನ್ ಟು ಸೆವೆನ್. ಇವೆಲ್ಲ ನಿಮಗೆ ಬಾಯಟ್ಟಿರಬೇಕು, ಯಾಕಂದರೆ ಎಕ್ಸಾಮಲ್ಲಿ ಕೇಳಿದ್ರು ಕೇಳ್ಬೋದು. If equals are subtracted from equals, ಅಂದರೆ equals are subtracted from the equals, remainders become equal. ಈಕ್ವಲನ್ನು ಈಕ್ವಲಲ್ಲಿ ಕೂಡಿಸಿದ್ರು ಅಷ್ಟೇ ಬರುತ್ತೆ, ಈಕ್ವಲ್ಸ್ ಅನ್ನು ಈಕ್ವಲಿಂದ ಕಳೆದ್ರೆ ರಿಮೈಂಡರ್ ಅಷ್ಟೇ ಉಳಿಯುತ್ತೆ. Things which coincide with one another are equal to one another. The wholesale is greater than part. Next, things which are double of the same things are equal to one another. Things which are halves of the same things are equal to one another. ನೋಡ್ರಪ್ಪ, ಇದರಲ್ಲಿ ತಿಳಿಸುವಂಥದ್ದು ಏನೂ ಇಲ್ಲ. ಇಲ್ಲಿ ಇವು ಏನು ಎಕ್ಸಾಮ್ಸ್ ಅದಾವಲ್ಲ, ಟೋಟಲ್ ಸೆವೆನ್ ಎಕ್ಸಾಮ್ಸ್ ಅದಾವೆ. ಈ ಸೆವೆನ್ ಎಕ್ಸಾಮ್ಸ್ ಎಲ್ಲ ನೀವು ಪೂರ್ತಿ ನಿಮ್ಗೆ ನೆನಪಿಟ್ಕೊಳ್ಳಂಗೆ ನೀವು ಇವುಗಳನ್ನು ಓದ್ಕೋಬೇಕು, ಓಕೆನಾ? ಇದರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಏನಿಲ್ಲ, ಬರೀ ಈಕ್ವಲ್ಸು, ಎಡಿಷನು, ಸಬ್ಸ್ಟ್ರಾಕ್ಷನು, ಗ್ರೇಟರ್ ದ್ಯಾನು, ಡಬಲು, ಹಾಲ್ಸ್. ಹಾಲ್ಸ್ ಅಂದ್ರೇನು? ಅರ್ಧ, ಓಕೆನಾ? ಸೊ ಇದೇ ರೀತಿ ಇದೆ, ಇಷ್ಟೇ ಇದೆ ಇದು, ಏನೋ ಹಂಗೆ ಸ್ಪೆಷಲ್ ಆಗೇನಿಲ್ಲ, ಬಟ್ ನೀವು ಇವುಗಳನ್ನು ನೆನಪಿಟ್ಕೋಬೇಕು. ಮತ್ತು ಯುಕ್ಲಿಡ್ಸ್ ಪಾಸ್ಟುಲೇಟ್ಸ್ ಅಂತ ಏನಂತ ಕರೀತಾರೆ? Euclid has proposed five postulates. ಓಕೆನಾ? ಎಕ್ಸಾಮ್ಸ್ ಎಷ್ಟು ಅದಾವು? ಸೆವೆನ್ ಎಕ್ಸಾಮ್ಸ್ ಕೇಳ್ತಾರೆ. Euclid proposed how many postulates? Five. How many axioms? Seven. ಈಗ ಒಂದು ನಾಲ್ಕು ಕೊಟ್ಟು which of the following is not proposed by the Euclid, ಅವಾಗ ನಿಮ್ಗೆ ಎಲ್ಲವೂ ನೆನಪಿರಬೇಕು. ಸೊ ಇಲ್ಲಿ ಒಂದೇ ಒಂದು ಪೋಸ್ಟುಲೇಟನ್ನು ನೋಡೋಣ. A straight line may be drawn from any one point to any other point. ಓಕೆನಾ? A straight line may be drawn from any one point to any one any other point. Notice that this postulate says that there is at least one straight line that passes through the two points, but says nothing about whether more than one line like this is possible. But in his work, Euclid has often assumed it to be unique. ನೋಡ್ರಿ, ಎಷ್ಟು ಈಜಿ ಐತೆ ಅಂದ್ರೆ, ಈ ಯುಕ್ಲಿಡ್ ಪೋಸ್ಟುಲೇಟ್ ಒನ್ನಲ್ಲಿ ಏನು ಹೇಳಿದಾನಪ್ಪ ಅಂತಂದ್ರೆ, ಒಂದು ಒಂದು ಪಾಯಿಂಟ್, ಈ ಒಂದು ಪಾಯಿಂಟಿಂದ ಒಂದು ಲೈನನ್ನು ಎಳೆದ್ರೆ up to any other point, ಎಲ್ಲಿ ಬೇಕಾದ್ದು ಹೀಗೆ ಎಳೀರಿ, ಹೀಗೆ ಎಳೀರಿ, ಎಲ್ಲಿ ಎಳೀರಿ, ಬಟ್ ಒಂದು ಪಾಯಿಂಟಿಂದ ಒಂದು ಪಾಯಿಂಟಿಗೆ ಎಳೆದ್ರೆ ಗ್ಯಾರಂಟಿ ಒಂದು ಲೈನ್ ಅಂತ ಪಾಸ್ ಆಗೇ ಆಗ್ತದೆ. ಓಕೆನಾ? ಸೊ ಇದು ಪೋಸ್ಟುಲೇಟ್ ಒನ್ನಲ್ಲಿ ಹೇಳಿದ್ದು. ನೆಕ್ಸ್ಟ್ ಇಲ್ಲಿ ಎಕ್ಸಾಮ್ಸ್, ಇಲ್ಲಿ ಎಕ್ಸಾಮಲ್ಲಿ ಏನು ಹೇಳಿದ್ದಾರೆ? Given two distinct points, given two distinct points, there is a unique line that passes through them. This statement is self-evident and let's see it through the figure. ನೋಡ್ರಿ, ಇಲ್ಲಿ ಟೂ ಏನದಾವು? ಟೂ ಡಿಸ್ಟಿಂಕ್ಟ್ ಪಾಯಿಂಟ್ಸ್ ಅದಾವು. ಅಂದರೆ ಡಿಸ್ಟಿಂಕ್ಟ್ ಪಾಯಿಂಟ್ಸ್ ಅಂದ್ರೆ ಏನಪ್ಪ? ದೂರ ದೂರ ಅದಾವ ಇಲ್ಲಿ. ಸೊ ಇದರಿಂದ ಏನಾಗೈತಿ? ಇಲ್ಲಿ ಒಂದು ಲೈನ್ ಪಾಸ್ ಆಗೈತಿ. ಓಕೆನಾ? ಸೊ ಒಂದು ಯೂನಿಕ್ ಲೈನ್ ಪಾಸ್ ಆಗೈತಿ. ಓಕೆನಾ? ಸೊ ಯೂನಿಕ್ ಲೈನ್ ಪಾಸ್ ಆಗೈತಿ. ಸೊ ಈ ಒಂದು ಲೈನಿಂದ, ಈ ಒಂದು ಪಾಯಿಂಟಿಂದ ಎಷ್ಟು ಬೇಕಾದ್ದು ಅಟ್ಲೀಸ್ಟ್ ಒನ್ ಆದರೂ ಏನಪ್ಪ ಒಂದು ಲೈನ ಪಾಸ್ ಆಗುತ್ತೆ. ಓಕೆನಾ? ಇದು ಯುಕ್ಲಿಡ್ದು ಪೋಸ್ಟುಲೇಟ್ ಒನ್ನು. ಇನ್ನು ಪೋಸ್ಟುಲೇಟ್ ಟೂ ನೋಡೋಣ. ಇಲ್ಲಿ ಯುಕ್ಲಿಡ್ ಪೋಸ್ಟುಲೇಟ್ ಟೂ ಏನು ಹೇಳ್ತದ?
A, a terminated line can be produced indefinitely. A terminated line can be produced indefinitely. Euclid terms a line segment as terminated line. Okay, now we know that a line segment can be extended by any of the directions. ಈಗ ಒಂದು ಲೈನ್ ಇರುತ್ತೆ, ಓಕೆನಾ? ನೋಡಿಲ್ಲಿ, ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ನೋಡ್ರಿ, ಈಗ ಇಲ್ಲಿ ತಗೋತೀನಿ, ಇದೊಂದು ಲೈನ್ ಇದೆ, ಓಕೆನಾ? ಇಲ್ಲೊಂದು ಪಾಯಿಂಟ್ ಇದೆ, ಇಲ್ಲೊಂದು ಪಾಯಿಂಟ್ ಇದೆ, ಇದು ಎ, ಇದು ಬಿ, ಓಕೆನಾ? ಇದು ಒಂದು ಲೈನ್ ಸೆಗ್ಮೆಂಟಿಂದ, ಈ ಒಂದು ಟರ್ಮಿನೇಟೆಡ್ ಲೈನ್ ಸೆಗ್ಮೆಂಟಿಂದ ಏನು ಮಾಡೋದು ನಾವು? ಎರಡು side, the line segment can be produced from both side to form a straight line, ಓಕೆನಾ? ಅಂದರೆ ಈಗ ಒಂದು ಇದು ಲೈನ್ ಸೆಗ್ಮೆಂಟ್ ಐತೆ ಅಂದ್ರೆ ನಾವು ಇದನ್ನು ಇಲ್ಲಿ ಮುಂದೆ ಎಕ್ಸ್ಟೆಂಡ್ ಮಾಡ್ಬೋದು, ಓಕೆನಾ? ಈ ಸೈಡು ಮಾಡ್ಬೋದು, ಈ ಸೈಡು ಮಾಡ್ಬೋದು. ಇದು ಏನು ಹೇಳುತ್ತಾ? ಯೂಕ್ಲಿಡ್ಸ್ ಸೆಕೆಂಡ್ ಪೋಸ್ಟುಲೇಟ್, ಓಕೆನಾ? ನೆಕ್ಸ್ಟ್ ಯೂಕ್ಲಿಡ್ ಪೋಸ್ಟುಲೇಟ್ ತ್ರೀ ಏನು ಹೇಳ್ತದ ಅಂದರೆ, it states that or the Euclid states that circle a circle can be drawn with a center and any radius. This is the center of circle and this is the radius of the circle. ಅಂದರೆ ಈಗ ಒಂದು ಸರ್ಕಲ್ ಇದೆ ಅಂತ ತಗೊಳ್ಳೋಣ, ಇದೊಂದು ಸರ್ಕಲ್ ಇದೆ, ಓಕೆನಾ? ಸೊ ಇಲ್ಲಿ a circle can be drawn with any center, ಓಕೆನಾ? A circle can be drawn with any center. ಈಗ ಸರ್ಕಲ್ ಏನಪ್ಪ, ಈಗ ನಾ ಈಗ ಸರ್ಕಲ್ ಪಾಯಿಂಟ್ ಔಟ್ ಮಾಡಿ ಇದನ್ನು ಒಂದು ಈ ಪಾಯಿಂಟ್ ಇಟ್ಕೊಳ್ಳೋಣ. ಆದರೆ ಓಕೆನಾ, ಒಂದು ಪಾಯಿಂಟು ಯಾವ ಪಾಯಿಂಟ್ ಇಟ್ಕೊಂಡ್ರು ನೀವು ಸರ್ಕಲ್ ತೆಗಿಬೋದು, ಇಲ್ಲಿ ತೆಗಿಬೋದು, ಇಲ್ಲಿ ತೆಗಿಬೋದು, ಇಲ್ಲಿ ತೆಗಿಬೋದು, ಓಕೆನಾ? ಬಟ್ ಇಲ್ಲಿ ನಮ್ಮದು ಸೆಂಟರ್ ಆಫ್ ಸರ್ಕಲ್ ಏನು ಇಷ್ಟು ಇಲ್ಲಿದೆ, ಇದು ಸೆಂಟರ್ ಆಫ್ ಸರ್ಕಲ್, ಓಕೆನಾ? ಸೆಂಟರ್ ಆಫ್ ಸರ್ಕಲ್ಲ, ಓಕೆನಾ? Center of circle then and radius of circle ಯಾವುದಪ್ಪ? ರೇಡಿಯಸ್ ಆಫ್ ಸರ್ಕಲ್ ಅಂದರೆ ಯಾವುದು? ಈಗ ಫಾರ್ ಎಕ್ಸಾಂಪಲು ರೇಡಿಯಸ್, ಇದು ರೇಡಿಯಸ್ ಅಂತ ಇದು ತೊಗೊಳ್ಳೋಣ, ಇದೊಂದು ರೇಡಿಯಸ್ ತೊಗೊಳ್ಳೋಣ, ಓಕೆನಾ? ಸೊ ಇದೇನಾಗುತ್ತಾ, ಇದು ರೇಡಿಯಸ್, ರೇಡಿಯಸ್ ಆಫ್ ಸರ್ಕಲ್. ಅಂದರೆ ಇಲ್ಲಿ ಏನು ಹೇಳೋದಂದ್ರೆ, a circle can be drawn with a center and any radius. ರೇಡಿಯಸಪ್ಪ ಹಿಂಗೂ ಇರ್ಬೋದು, ಹಿಂಗೂ ಇರ್ಬೋದು, ಇಲ್ಲಿ ಇರ್ಬೋದು, ಇಲ್ಲಿ ಇರ್ಬೋದು, ಇಲ್ಲಿ ಇರ್ಬೋದು, any radius, any center and any radius. ಯಾವ ಸೆಂಟರಿಂದನೂ ನೀವು ಸರ್ಕಲನ್ನು ಡ್ರಾ ಮಾಡ್ಬೋದು, ಓಕೆನಾ? ಮತ್ತು ಯಾವ ಸೆಂಟರ್, ಯಾವ ಒಂದು ರೇಡಿಯಸ್ಸಿಂದನೂ ಸರ್ಕಲನ್ನು ಡ್ರಾ ಮಾಡ್ಬೋದು. ಇದು ಯುಕ್ಲಿಡ್ ಪಾಸ್ಟುಲೇಟ್ ತ್ರೀ ಅಂತ ಇಲ್ಲಿ ನಾವು ತಿಳಿದುಕೊಳ್ಬೇಕಾದ ಒಂದು ವಿಷಯ, ಓಕೆನಾ? Next postulate four. Postulate ಫೋರಲ್ಲಿ ಏನು ಹೇಳ್ತಾರೆ? All right angles are equal to one another. All right angles are equal to one another ಅಥವಾ ಕಾಂಗ್ರುಯೆಂಟ್. ಕಾಂಗ್ರುಯೆಂಟ್ ಅಂತ ನೀವು ಅನ್ಬೋದು. ಕಾಂಗ್ರುಯೆಂಟ್ ಒಂದು ಸ್ಪೆಸಿಫಿಕ್ ಟರ್ಮ್ ಇದು, ಓಕೆನಾ? ಮತ್ತೊಂದು ಶಬ್ದದಲ್ಲಿ ಹೇಳ್ಬೇಕಂದ್ರೆ we can say that all right angles equal, ಓಕೆನಾ? ಈಕ್ವಲ್ ಅಂದ್ರೇನು? ಒಂದಕ್ಕೊಂದು ಈಕ್ವಲ್ ಇರ್ತಾವ, ಓಕೆನಾ? ಆಲ್ ರೈಟ್ ಆ್ಯಂಗಲ್ಸ್ ಎಲ್ಲ ಕಾಮನ್ ಆಗಿ ನಿಮ್ಗೆ ಗೊತ್ತೈತಿ ನೋಡ್ರಿ, ಎಷ್ಟೋ ದೊಡ್ಡ ತೆಗೀರಿ ರೈಟ್ ಆ್ಯಂಗಲ್ಸ್, ಇದು ನೈಂಟಿ ಒಂದು, ಇದೊಂದು, ಇದು ರೈಟ್ ಆ್ಯಂಗಲ್, ಇದು ರೈಟ್ ಆ್ಯಂಗಲ್, ಇದು ರೈಟ್ ಆ್ಯಂಗಲ್, ಓಕೆನಾ? ಈ ಥರ ಹಿಂಗೆ ಉಲ್ಟಾ ತೆಗೆದ್ರೂ ಇದು ಈಕ್ವಲ್, ಈ ಥರ ತೆಗೆದ್ರೂ ಇದು ಈಕ್ವಲ್, ಅರ್ಥ ಆಯ್ತಾ? ನೀವು ಈ ಥರ ಉಲ್ಟಾ ತೆಗೆದ್ರು ರೈಟ್ ಆ್ಯಂಗಲ್ಲ, ಈ ಥರ ತೆಗೆದ್ರು ರೈಟ್, ಓಕೆನಾ? ಇದು ರೈಟ್ ಆ್ಯಂಗಲ್ಲ. ಸೊ ಇದು ಯುಕ್ಲಿಡ್ ಪಾಸ್ಟುಲೇಟು ಏನು ಹೇಳ್ತೈತಿಪ್ಪ? ಫೋರ್, ಓಕೆನಾ? ಅಂದರೆ ನೀವು ಯಾವ ಒಂದು ಓರಿಯೆಂಟೇಷನ್ ಚೇಂಜ್ ಮಾಡಿದ್ರು, ಓಕೆನಾ, ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಷ್ಟೇ ಓರಿಯೆಂಟೇಷನ್ ಚೇಂಜ್ ಮಾಡಿದ್ರು ಅದು ಇಲ್ಲಿ ಇದು ಆ್ಯಂಗಲ್ಲ, ಇದು ಆ್ಯಂಗಲ್ ಪಿ ಅಂತ ತಿಳ್ಕೊಳ್ಳಿ, ಕ್ಯೂ ಅಂತ ತಿಳ್ಕೊಳ್ಳಿ, ಇದು ಎ ಅಂತ ತಿಳ್ಕೊಳ್ಳಿ, ಬಿ ಅಂತ ತಿಳ್ಕೊಳ್ಳಿ, ಇವು ಒಂದಕ್ಕೊಂದೆಲ್ಲ ಸೇಮ್ ಅದಾವೆ. Means that angle A equal to angle ಬಿನೂ ಆಗುತ್ತೆ, ಆ್ಯಂಗಲ್ ಪಿ ಈಕ್ವಲ್ ಟು ಕ್ಯೂನೂ ಆಗುತ್ತೆ, ಓಕೆನಾ? ಸೊ ಇದು postulate four. Next Euclid postulate five. Euclid postulate five ಏನು ಹೇಳ್ತದ? If a straight line falling on two straight lines, ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಆಗಿ ಈಗ ಒಂದು ಈ ಥರ ಎರಡು ಒಂದು ಸ್ಟ್ರೇಟ್ ಲೈನ್ ಅದಾವ ಅಂತ ತಿಳ್ಕೊಳ್ಳಿ, ಓಕೆನಾ? ಈ ಒಂದು ಸ್ಟ್ರೇಟ್ ಲೈನ್ ಅದಾವ, ಇದರಲ್ಲಿ ಇದು ಎ, ಇದು ಬಿ, ಇದು ಸಿ, ಇದು ಡಿ. ಒಂದು line if it is fall on, ಒಂದು ಲೈನ್ ಇದ್ರ ಮೇಲೆ ಬೀಳತೈತೆ ತಿಳ್ಕೊಳ್ಳಿ, ಇದೊಂದು ಲೈನ್. ಸೊ ಇಲ್ಲೇನು, if a straight line falling on two straight line makes the interior angles on the same side of it taken together is less than two right angles. ಈಗ ಇದ್ರದ್ದೇನು ಇಲ್ಲಿ ಇನ್ನರ್ ಸರ್ಕಲ್ ಇರ್ತಲ್ಲ, ಸೊ ಇಂಟೀರಿಯರ್ ಆ್ಯಂಗಲ್ ಇದು, ಇದಕ್ಕೆ ಇಂಟೀರಿಯರ್ ಆ್ಯಂಗಲ್ ಅಂತಾರೆ. ಫಾರ್ ಎಕ್ಸಾಂಪಲ್ ಇದು ಪಿ, ಇದು ಪಿ, ಇದು ಕ್ಯೂ. ಇವು ಇಂಟೀರಿಯರ್ ಆ್ಯಂಗಲ್ಸು ಟೋಟಲ್ ಆ್ಯಂಗಲ್ ತೊಗೊಂಡಾಗ ಸೇಮ್ ಸೈಡಲ್ಲಿ if it is taken together it has a less than the two right angles, then the two straight lines if produced indefinitely meet on that side on which sum of the angles is less than two right angles ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಸೈಡ್ ಒನ್, ಈಗ ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ಸೈಡ್ ಏನಪ್ಪ, ಈ ಸೈಡ್ ಪಿ ಇದೆಯಲ್ಲ, ಸೊ ಇದು ಆ್ಯಂಗಲ್ ಪಿ, ಇದು ಆ್ಯಂಗಲ್ ಪಿ ಏನಿದೆಯಪ್ಪ, ಇದು ಸೆವೆಂಟಿ ಇದೆ ಅಂತ ತಿಳ್ಕೊಳ್ಳೋಣ. ಆ್ಯಂಗಲ್ ಎಷ್ಟು, ಆ್ಯಂಗಲ್ ಕ್ಯೂ ಇದು ಹಂಡ್ರೆಡ್. ಇವೆರಡು ಆ್ಯಡ್ ಮಾಡಿದ್ರೆ ಎಷ್ಟಾಗುತ್ತೆ, one seventy. So it is less than one eighty. ಅಂದರೆ it is the less than the two right angles. Two right angles ಅಂದರೆ ಎಷ್ಟು, ನೈಂಟಿ ಪ್ಲಸ್ ನೈಂಟಿ ಅಂದರೆ ಒನ್ ಏಯ್ಟಿಗಿಂತ ಕಡಿಮೆ ಇದೆ. ಇದು ಯೂಕ್ಲಿಡ್ ಪಾಸ್ಟುಲೇಟ್. ಇಲ್ಲಿ ನೋಡ್ಬೋದು ನೀವು, ನೋಡ್ರಿ ಇಲ್ಲಿ ನಾ ಈಗ ನಾ ಒಂದು ಡಯಾಗ್ರಾಮ್ ಹೇಳೋದ್ರಿಂದ ಅದೇ ಇದು, ಓಕೆನಾ. ಈ ಒಂದು ಎರಡು ಲೈನ್ ಅತ ಏಟಮ್ ಇದ್ದವು, ಎರಡು ಲೈನ್ ಅದಾವೆ, ಓಕೆನಾ. ಈ ಲೈನ್ ಮೇಲೆ ಒಂದು ಲೈನ್ ಫಾಲ್ ಆಗುತ್ತೆ. ಅದರಲ್ಲಿ ಇವು ಇಂಟೀರಿಯರ್ ಆ್ಯಂಗಲ್ಸ್ ಏನಿರ್ತಾವಲ್ಲ, ಇದು ಇವೆರಡೂ ಇವೆರಡು ಆ್ಯಂಗಲ್ದು addition it is less than addition of or sum of the two right angles. Two right ಆ್ಯಂಗಲ್ಸ್ಗಿಂತ ಅಂದರೆ ಒನ್ ಏಯ್ಟಿಗಿಂತ ಕಡಿಮೆ ಇರ್ತೈತಿ. ಅರ್ಥ ಆಯ್ತಾ? ಸೊ ಇವು ಪಾಸ್ಟುಲೇಟ್ ಫೈವ್. ಟೋಟಲ್ ಎಕ್ಸಾಮ್ಸ್ ಎಷ್ಟು? ಏಳು. ಪಾಸ್ಟುಲೇಟ್ಸ್ ಎಷ್ಟು? ಐದು. ಸೆವೆನ್ ಆ್ಯಂಡ್ ಫೈವ್ ನೆನಪಿರಲಿ.
ನೆಕ್ಸ್ಟ್ ಇಲ್ಲೊಂದು ಥಿಯರಮ್ ಬರುತ್ತೆ ನೋಡಿ. Two distinct lines cannot have more than one point in common. ಓಕೆನಾ? ಅಂದರೆ ಈಗ ಟೂ ಡಿಸ್ಟಿಂಕ್ಟ್ ಲೈನ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ಆಗಿ ಈಗ let us assume two distinct lines P and Q. ಓಕೆನಾ? ನಾವು we have to prove that they intersect at only one distinct point. ಓಕೆನಾ? ಈಗ ಒಂದು ಎರಡು ಲೈನ್ ಅದಾವೆ, ಇದು ಪಿ ಇದೆ ಅಂತ ತಿಳ್ಕೊ, ಈಗ ಒಂದು ಕ್ಯೂ ಐತೆ ಅಂತ ತಿಳ್ಕೊ. ಇದು ಇವೆರಡು ಇದೊಂದೈತಿ ಇದೊಂದೈತಿ, ಒಟ್ಟು ಹೆಂಗೆ ತೋರಿ, ಹಿಂಗ್ರೆ ತೋರಿ ಅಥವಾ ಇವ್ರು ಈ ರೀತಿ ತಗೊಳ್ಳಿ, ಒಟ್ಟು ಎಲ್ಲೇ ಆದ್ರೂ ಒಂದೇ ಪಾಯಿಂಟ್ ಅಂದರೆ ಒಂದೇ ಒಂದು ಡಿಸ್ಟಿಂಕ್ಟ್ ಪಾಯಿಂಟಲ್ಲಿ ಅವು ಇಂಟರ್ಸೆಕ್ಟ್ ಆಗ್ತಾವ. ಅರ್ಥ ಆಯ್ತಾ? We prove this using the contradiction method. Suppose these two lines intersect at two distinct points. That is, suppose they intersect at point A and B. This cannot be true as it violates various above postulates. Thus, by contradiction, we can say that two distinct lines cannot have more than one point in common. ಅಂದರೆ ಎರಡೂ ಒಂದು ಲೈನ್ಸ್, ಟೂ ಲೈನ್ಸ್ ಏನಿರ್ತವಪ್ಪ, ಒಂದೇ ಒಂದು ಇಂಟರ್ಸೆಕ್ಷನ್ನು. ಈ ಥರ ಮಾಡಿರಿ ಅಥವಾ ಈ ಥರ ಮಾಡಿರಿ, ಒಟ್ಟೆ ಒಂದೇ ಒಂದು ಪಾಯಿಂಟಲ್ಲಿ ಇವೇನಾಗ್ತಾವಪ್ಪ, ಇಂಟರ್ಸೆಕ್ಟ್ ಆಗ್ತಾವು. ಸೊ ಅವು ಒಂದಕ್ಕಿಂತ ಹೆಚ್ಚಿಗೆ ಆದರೆ ಅದು ಈ ನಮ್ಮ ಮೇಲಿನ ಒಂದು ಪಾಸ್ಟುಲೇಟ್ಸ್ಗಳನ್ನು ಅವು ಫೇಲ್ಯೂರ್ ಆಗ್ತಾವಂತ ಅರ್ಥ. ಸೊ ಅವುಗಳನ್ನು ಇಟ್ಕೊಂಡು ನಾವಿಲ್ಲಿ ಒಂದು ಆ ಒಂದು ಬೇಸಿಸ್ ಮೇಲೆ ಇಲ್ಲಿ ನಮಗೆ ಏನೋ ಒಂದು ಪ್ರೂವ್ ಮಾಡಬೇಕಪ್ಪ ಅಂದ್ರೆ two distinct lines cannot have more than one point in common. ಓಕೆನಾ? ಸೊ ಇಲ್ಲಿ ಒಂದು ಎರಡು ಪ್ರಾಬ್ಲಮ್ಸ್ಗಳನ್ನು ನೋಡೋಣ. ಓಕೆನಾ? ಈ ಟೈಪ್ ನಿಮಗೆ ಕ್ವಶನ್ಸ್ಗಳು ನೋಡಲಿಕ್ಕೆ ಬರ್ಬೋದು. ಓಕೆನಾ? ಇಲ್ಲಿ ಫಸ್ಟ್ ಒಂದು ಕ್ವಶನ್ ನೋಡಿ. On straight line A B ಇದೆ, ಎ ಬಿ ಲೈನ್ ಇದೆ, there exist a point C, point C ಇದೆ, ಸ್ಟ್ರೇಟ್ ಲೈನ್ ಎ ಬಿ ಇದೆ, such that A C equal to B C, ಇದು ಇದು ಈಕ್ವಲ್ ಇದೆ. Prove that line A C is half of the line segment A B.
ನೋಡ್ರಿ ಈಗ A C is half of A B ಅಂತ ಪ್ರೂವ್ ಮಾಡಂದಿದ್ದಾರೆ. ಈಗ ನಾರ್ಮಲಾಗಿ ಗೊತ್ತು ನಮ್ಗೆ, ಇವೆರಡೂ ಈಕ್ವಲ್ ಅದಾವಂದ್ರೆ ಎ ಸಿ ಇದು ಎ ಬಿ ಒಂದು ಹಾಫ್ ಇರುತ್ತಂತ ನಮಗೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಪ್ರೂವ್ ಹೇಗೆ ಮಾಡೋದಂದ್ರೆ A C equal to B C ಐತಿ ಇಲ್ಲಿ, ಬಟ್ ಪ್ರೂವ್ ಏನು ಮಾಡಬೇಕು? A C equal to one by two A B. We already know from the figure A B equal to A C plus B C. ಈ ಎ ಬಿ ಅಂದ್ರೆ A C plus B C, ಓಕೆನಾ? But it is given that A C equal to B C, A C equal to B C ಅಂತ ಗೊತ್ತೈತಿ. ಬಟ್ ನಾವೇನು ಮಾಡಬೇಕು? A B as it is, ಇಲ್ಲಿ A C as it is ಇಡೋದು, ಬಿ ಸಿ ಜಾಗದಲ್ಲಿ ಈ ಬಿ ಸಿ ಜಾಗದಲ್ಲಿ ಬಿ ಸಿ ಎ ಸಿ ಇಡೋದು. ಯಾಕಂದ್ರೆ ಬಿ ಸಿ ಅಂದರೆ ಏನು? A C equal to B C ಕೊಟ್ಟಿದ್ದಾರೆ ಇಲ್ಲಿ, ಓಕೆನಾ? ಇಲ್ಲಿ ನೋಡ್ರಿ ಇಲ್ಲಿ. So A B equal to two A C ಬರುತ್ತಾ, next A C equal to one by two A B ಬರುತ್ತಾ. ಇದೊಂದು it is basis on the Euclidean geometry. ಇನ್ನೊಂದು ಕ್ವಶನ್ ನೋಡೋಣ. In the figure below, A D is a line segment. B and C are two points lying on the line such that A C equal to B D. Prove that A B equal to C D. Income type same ಇದೆ, A C equal to B D, A B equal to C D. So ನಮಗಿಲ್ಲಿ ಡಯಾಗ್ರಾಮ್ದಿಂದ ಏನು ಗೊತ್ತೈತಪ್ಪ? ಎ ಸಿ ಈಕ್ವಲ್ ಟು ಇದು ಇದು ಎ ಸಿ ಅಂದರೆ ಏನು? A C equal to A B plus B C, ಓಕೆನಾ? Next B D equal to ಏನು? ಇದು B D equal to B D ಅಂದರೆ ಏನು? B C plus C D. ಇವೆರಡು ಒಂದು ಇಕ್ವೇಟಿಂಗ್ ಮಾಡಿದಾಗ A B equal to C D ಅಂತ ಸಿಗುತ್ತಾ. ಇಲ್ಲೇನಿಲ್ಲ, ಆಕ್ಸಿಯಮ್ಸ್ ಆ್ಯಂಡ್ ಪಾಸ್ಟುಲೇಟ್ಸ್ ಒಳಗೆ ಈ ಒಂದು ಟೈಪು ಕ್ವಶನ್ಸನ್ನು ಕೇಳ್ಬೋದು, ಇಲ್ಲಾಂದರೆ ನಿಮಗೆ ಆಕ್ಸಿಯಮ್ಸ್ ಮತ್ತು ಪಾಸ್ಟುಲೇಟ್ಸ್ ಕೂಡ ಕೇಳ್ಬೋದು, ಓಕೆನಾ? ಅವು ಸೆವೆನ್ ಆಕ್ಸಿಯಮ್ಸ್ ಮತ್ತು ಫೈವ್ ಪಾಸ್ಟುಲೇಟ್ಸ್ ನೆನಪಿರಬೇಕು, ಓಕೆನಾ? ಇದೊಂದು ಈ ಜಾಮೆಟ್ರಿ ಫಸ್ಟ್ ಚಾಪ್ಟರನ್ನು ಇಲ್ಲಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಅಭ್ಯರ್ಥಿಗಳೇ, ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಸ್ವಲ್ಪ ತಿಳಿಸಿ. ಯಾಕೆಂದರೆ ನಿಮ್ಮ ಒಂದು ಈ ವಿಡಿಯೋ ನಾ ಮಾಡುವ ಒಂದು ವಿಡಿಯೋಗಳು ನಿಮ್ಗೆ ಹೇಗೆ ಅನಿಸ್ತಾ ಇದ್ದಾವೆ, ಸೊ ನಿಮ್ಮ ನಿಮ್ಮಿಂದನೂ ಕೂಡ ನಮಗೆ ಪ್ರತ್ಯುತ್ತರ ಸಿಗಬೇಕು. ಸುಮ್ಮನೆ ನಾನು ಒಂದು ವಿಡಿಯೋ ಮಾಡ್ಕೋತ ಹೋಗೋದು ಒಳ್ಳೆಯದಲ್ಲ. ಯಾಕೆಂದರೆ ನಿಮಗೆ ಅದು ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿದ್ದರೆ ಮಾತ್ರ ಅದು ಒಂದು ಜನ ಅಟ್ಲೀಸ್ಟ್ ಒಬ್ರಿಗಾದರೂ ಯೂಸ್ ಆದರೆ ಅದು ನಾನು ವೆರಿ ಹ್ಯಾಪಿ. ಯಾಕಪ್ಪ ಅಂದ್ರೆ ಒಂದು ಈ ಇಟ್ಟು ವಿಡಿಯೋ ಮಾಡೋದಕ್ಕೂ ಈ ಒಂದು ವಿಡಿಯೋದಿಂದ ಯಾರಾದರೂ ಒಂದು ಲಾಭ ಪಡಿತೀರಿ ಅಂದ್ರೆ ಅದು ಏನಪ್ಪ ನಮಗೊಂದು ಖುಷಿ ಕೊಡುವ ವಿಚಾರ. ಓಕೆನಾ? ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಬೇರೆ ಒಂದು ಚಾಪ್ಟರೊಂದಿಗೆ ಸಿಗೋಣ. ಬಾಯ್.